ಅಯ್ಯ, ಈ ಮ ಮ ಮ ಮನಿ ಹೆಂಗೈತಲ್ಲ, ಹಳಿ ಮ ಮ ಮ- ಮನಿ ಇದ್ದಂಗೆ ಐತಿ. ನಾನು ಈ ಮನ್ಯಾಗಿರ್ಬೇಕಾ, ಹೆಂಗಿರ್ಲಿ ನಾನು ಅಂತ ದೊ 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 ದೊಡ್ಡ ಮನೆ ಬಿಟ್ಟು ಈ ಸಣ್ಣ ಮನ್ಯಾಗ ಇರ್ಬೇಕನ? ಅಲ್ಲ, ಇವ್ರೆಲ್ಲಿ ಹೋದ್ರು? ಇವ್ರಿಗೆ ನಾ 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 ಅಂದ್ರೆ ಈ ಇಷ್ಟನ ಇಲ್ಲ. ನಾನು ಹೆಂಗ ಇವ್ರ ಜೊತೆ ಜೀವನ ಮಾಡಲಿ? ಇದನ್ನ ಅಪ್ಪನ ಮುಂದೆ ಹೇಳಿದ್ರ ಅಪ್ಪ ಮನಸ್ಸಿಗೆ ಬೇಜಾರು ಮಾಡ್ಕೋತಾನಂತೇಳಿ ಹೇಳಾಕ ಹೋಗಿಲ್ಲ. ಈಗ ನಾನು ಏನು ಮಾಡಲಿ? ನಾನು ಒಬ್ಬಾಕೆ ಇಲ್ಲಿ ಸಂಕಟ ಪಡ್ಬೇಕನ? ಈ ಮುಳ ಇಲ್ಲಿ ನಿಂತ್ಕೊಂಡು ಏನು ಮಾಡಕತ್ತಾಳು? ಹ್ಞೂ, ಈಕಿಗೆ ಹೊಯ್ ಬ್ಯಾರೆ ಏನು ಹೊರೆ ಇಲ್ಲೇನೋ ನಿಂತು ಬಿಟ್ಟಾಳ ಇಲ್ಲಿ. ಅಲ್ಲ, ಹೊರೆ ಅದನ್ನೆಲ್ಲ ಯಾರು ಮಾಡ್ಕೋತಾರ? ಇಲ್ಲಿ ನಿಂತು ಬಿಟ್ರ ಹ್ಞೂ ಪಾರೆ ಅಂತ ಪರಿ ಬಿದ್ದದಲ್ಲಿ ಎಲ್ಲ ಬಟ್ಟೆ ಒಗಿಬೇಕು, ಮೊಸರು ತಿಕ್ಕಬೇಕು, ಅವೆಲ್ಲ ಬಾಂಡಿ ತೊಳಿಬೇಕು, ಮೊಸರಿ ನೀರು ಆ, ದನಗಳಿಗೆ ಕುಡಿಸ್ಬೇಕು, ಎಲ್ಲ ಬಿಟ್ಟು ನಿಂತು ಬಿಟ್ಟಾಳ ಇಲ್ಲಿ ಗರಡು ಕಂಬುದಂಗ. ಏನು ಯೋಚನೆ ಮಾಡೋದ ಏನೋ ತೊದಲವ. ಏ ತೊದಲಿ ಅಜ್ಜಿ, ಕ- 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 ಕರೆದ್ರೇನ? ಏನಂತ ಕರೆದ್ರಿ? ಏನೋ ಕರ್ದಂಗಾತು. ನನ್ನ ನನ್ನ ಕರೆದ್ರೇನ? ಹ್ಞೂ ಹ್ಞೂ ಹ್ಞೂ, ನಿ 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 ನಿನ್ನ ಕರೆದ್ರಿ. ಅಯ್ಯೋ ಅಜ್ಜಿ, ನೀ- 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 ನೀವು ಹಿಂಗ ಮಾತಾಡ್ತೀರಿ, ನಿಮಗೂ ಹಿಂಗ ಮಾತಾಡಕ್ ಬರ್ತತಿ. ಸ- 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 ಸರಿಯಾಗಿ ಮಾತಾಡ್ತಿದ್ರೇನು ಅಲ್ಲ, ಈ ಇವಾಗ ಯಾಕೆ ಹಿಂಗ ಆಗತೈತಿ? ಅಯ್ಯ ಹಾಡ್ಬಿಟ್ಟೆ ಅನ್ನ, ನಾನೇ ನಿನ್ನಂಗ ತೊದಲವನ್ ಮಾಡಿ ಏನ? ನನಗೂ ಮಾತು ಬರ್ತಾವ ತೊದಲವ. ನಿನಗ ಅನ್ನಕತ್ತಿದ್ನಿ ಹೋಗಿ, ನೀನು ತೋರಿಸಾಕು ಹೋಗಿ ನೀನು ಮಾತಾಡಿದ್ ನೋಡಿ ನನಗೂ ಹಂಗ ಬಂದ್ಬಿಡ್ತಾವ ಒಮ್ಗಿಲಿ. ಅಡಿಗೆ ಏನು ಮಾಡಿ ತಿನ್ನಾಕ ಏನಾರ ಮಾಡಿದ್ಯೋ ಏನು ಹಂಗ ಇಲ್ಲೇ ಹಾಸು ಹೊಯ್ಕೊಂತ ನಿಂತೀಯ? ಅಯ್ಯೋ, ಅಡ್ಗೆ ಮಾಡ್ಬೇಕ್ರ ನಂಗೆ ಎಲ್ಲಿ ಯಾವ ಸಾಮಾನ ಎಲ್ಲಿ ಏನೈತೆ ಅಂತ ಗೊತ್ತೇ ಇಲ್ರವ್ವ. ನಾನು ಹೆಂಗೆ ಮಾಡಬೇಕು ಏನು ಮಾಡ್ಬೇಕಂತ ಗೊತ್ತಾಗದೆ ಇಲ್ಲೇ ನಿಂತ್ಬಿಟ್ಟಿನಿ. ಯಾರು ನನಗೆ ಹೇಳತ್ತೇನೆ ಇಲ್ಲ ಏನು ಮಾಡಬೇಕು ಅಂತ ಹೇಳಿ. ಇವ್ರು ಎಲ್ಲಿ ಹೋದ್ರೂ ಗೊತ್ತೇ ಇಲ್ಲ, ಮನೆಗೆ ಬಂದಿಲ್ಲ ಇನ್ನು, ಯಾವಾಗ ಬರ್ತಾರೋ ಏನೋ. ಒಂದೊಂದ್ಸರಿ ಎಂತ ಚಲೋನೇ ಮಾತಾಡ್ತಿದಿ, ಒಂದೊಂದ್ಸರಿ ಯಾಕ ಅಷ್ಟೊಂದು ಗುಕ್ತಿದಿ ತ ತ ತ ತ ತ ತ ಅಂತೇಳಿ. ಒಂದೊಂದ್ಸರಿ ಮಾತಾಡಕತ್ರ ಪಟ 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 ಮಾತಾಡ್ಬಿಡ್ತಿದಿ. ಒಮ್ಗಿಲೆ ಏನಾರ ಹಂಗೆ ದೇವ್ಗೆ ಮಟ್ಕೋತೇನೆ ಮತ್ತೆ ಏನು ನೀನೇ ನಾಟಕ ಮಾಡ್ತಿದ್ಯಾ? ಅಯ್ಯೋ, ನಾ ನಾನು ಯಾಕೆ ಮಾಡಲಿ ಅಜ್ಜಮ್ಮ, ನಾನೇನು ಮಾಡಂಗಿಲ್ಲ ಹಂಗೆ. ಅದು ನಾನು ಪಟ ಪಟ ಮಾತಾಡಕತ್ರ ಬರಂಗಿಲ್ಲ. ನಾನು ಹಗುರ ಸಾವಕಾಶ ಮಾತಾಡಕತ್ನಿ ಅಂದ್ರೆ ಒಮ್ಗಿಲೆ ಹಂಗೆ ಬ ಬ- ಬಂದ್ಬಿಡ್ತದ ಅದು. ನಾ ನಾ ನಾನೇನ ಬೇಕಂತ ಮಾಡಂಗಿಲ್ಲ ಹಂಗೆ. ನೋಡ ಮುಳ, ನಮ್ಮ ಮನ್ಯಾಗ ಹೇಳ್ತಾನೆ ಕೇಳ. ಬೆಳಗ್ಗೆ ಎದ್ದ ಕಾಸು ಎಲ್ಲ ಬಡ ಬಡ ಅಡಿಗೆ ಎಲ್ಲ ಆಗಿರ್ಬೇಕು, ಪೂಜೆ ಆಗಿರ್ಬೇಕು, ಮನೆ ಕಸ ಪರಿಸಿ ಎಲ್ಲ ಆಗಿರ್ಬೇಕು. ಆಮೇಲೆ ಹಿತ್ತಲೆಲ್ಲ ತೊಳಿಬೇಕು, ಹಸುನಾಗ ಆಕಳಿಗೆ ದನಗಳಿಗೆಲ್ಲ ನೀರು ಕುಡಿಸ್ಬೇಕು. ಹಾಂ, ಅವ್ರ ಮನೆಗೆ ಇವ್ರ ಮನೆಗೆ ಹಾಲು ಕುಡಿದಿರ್ತೈತಿ, ಹೋಗಿ ಹಾಲು ಕೊಟ್ಟು ಬರ್ಬೇಕು. ದನಗಳನ್ನ ಮಾರ್ಬೇಕಂತ ಅನ್ಕೊಂಡು ಅವು ಮಾರೋ ಮಟ ನೀನೇ ಮಾಡ್ಬೇಕು. ಹಾಂ, ಹಾಲು ಕರಿಬೇಕು, ಹೋಗಿ ಹಾಲು ಹಿಂಡಿ ಗ್ಯಾಸ್ ಅವ್ರಿಗೆ ಹೋಗಿ ಕೊಟ್ಟು ಬರ್ಬೇಕು. ಏನ ಆತಾತ ಇಲ್ಲ? ನಾನು ನಾನೆಲ್ಲ ಇಷ್ಟೆಲ್ಲ ಕೆಲಸ ನಾನು ಒಬ್ಬಾಕೆ ಮಾಡ್ಬೇಕಾ? ನೀನು ಒಬ್ಬಾಕೆ ಯಾಕ? ಇನ್ನೊಂದು ಹತ್ತು ಮಂದಿ ಕರ್ಕೊಂಡು ಬರ್ತಾನ, ಎಲ್ಲರೂ ಸೇರಿಸಿ ಮಾಡ್ರಿ. ಪಾಪ ಒಬ್ಬಾಕೆ ಹೆಂಗೆ ಮಾಡ್ತೀವ ನೀನು? ಎಲ್ಲರೂ ಒಬ್ಬೊಬ್ಬರು ಮಾಡ್ಕೋತಾರ, ನಿಂಗೆ ಆಗುದಿಲ್ಲಲ್ಲ. ಅದಕ್ಕೆ ಹೋಗಿ ಹತ್ತು ಮಂದಿನ ಕರ್ಕೊಂಡು ಬರ್ತಾನ, ಅಷ್ಟೂರು ಸೇರಿ ಮಾಡ್ರಿ. ಹಾ ಹ್ಞೂ ಅಜ್ಜಮ್ಮ, ಸರಿ ಸರಿ, ಹಾಗೆ ಆಗಲಿ. ನಾನು ಆ, ಅವ್ರ ಜೊತೆ ಎಲ್ಲರ ಜೊತೆ ಸೇರಿ ಅಷ್ಟೂರು ಒಂದೊಂದು ಮಾಡ್ಕೊಂಡ್ರೆ ಪಟ ಪಟ ಕೆಲಸ ಆಗ್ತಾವ, ಅಷ್ಟೇ ಮಾಡ್ಬಿಡೋಣಂತ ಅಜ್ಜಮ್ಮ.
ನಿನ್ನ ಬಾಯಾಗ ಶಗನ ತುಂಬಲಿ, ಏನ್ ಮಾತಾಡ್ತಿದಿ? ಅಲ್ಲ, ನಮ್ಮ ಮನೆಗೆ ಹತ್ತು ಮಂದಿ ಬಂದ ಕೆಲಸ ಮಾಡಕ ಏನ್ ರೊಕ್ಕ ಕೊಡ್ತೇನೆ? ನಿಮ್ಮ ಅಪ್ಪ ಏನ್ ಕೊಡ್ತಾನ? ಹತ್ತು ಎಕರೆ ಹೊಲ, ನೀರಾವರಿ ತೋಟ ಎಲ್ಲ ನಿನ್ನ ಹೆಸರಿಗೆ ಬರ್ದು ಕಳ್ಸ್ಯಾನೇನು? ಏನ್ ಕೊಟ್ಟಾನ ವರದಕ್ಷಿಣೆ? ಏನು ಕೊಟ್ಟಿಲ್ಲ. ಹ್ಞೂ ಬಂದ್ಬಿಟ್ಲಿ ನೋಡು, ಹೇಳ್ತಾನ ಕೇಳ. ಹೋಗಿ ಊರಿಗೆ ಹೋದಾಗ ಒಮ್ಮೆ ಎರಡೆರಡು ತೊಲಿ ಮೂರು ಮೂರು ತೊಲಿ ಬಂಗಾರ ತಗೊಂಡ್ ಬಾ, ಹಂಗ ಕೈಲಿ ಬಿಸ್ಕೊಂಡು ಬರ್ದಂಗ ನೋಡು. ನಿಮ್ಮ ಅಪ್ಪನ ಕಡೆಯಿಂದ ಕೊಡು ಕೊಡ್ಸಿ ಬಾ. ಹ್ಞೂ ಹೋಗಿ ಹೇಳಿ ಮತ್ತೆ ಆಕೆ ಅಜ್ಜ ಮದಾಳ ಹಿಂಗೆ ಹೇಳ ಅಂತ ಹೇಳಿ ಇರೋದು ಹಲ್ಲ ಮುರ್ದ ನೀನು. ಹಾಂ ಹಡ್ಬಿಟ್ಟಿ. ಹ್ಞೂ ಅಜ್ಜಮ್ಮ, ಹೇಳ್ಕ ಹೇಳ್ತೀನಿ, ಅಪ್ಪಗ ಕೊಟ್ಟು ಕಳ್ಸಂತ ಹೇಳಿ. ನಾ ನಾ ನಾನು ಅದು ಸರ ಅದು ಹಾ ಹಾ ಹಾಕೊಂಬಂದಿದ್ದು ಎಲ್ಲ ಬಂಗಾರದನ ಅಜ್ಜಮ್ಮ ಅವು. ಅದಕ್ಕೆ ತೆಗೆದ ಟ್ರಂಕ್ನಾಗ ಇಟ್ಟು ಬಿಟ್ಟೇನಿ. ನೀನು ಮಾತಾಡ್ಬೇಕಂದ್ರೆ ಒಂದು ದಿನ ಬೇಕು ನೀನ್ ಜೊತೆ ಮಾತಾಡಕ. ನೋಡವಾ, ಈಗ ಮಾತಾಡ್ದಿಲ್ಲ ಬಿಡು, ಹಾರಿ ಮಾಡ್ಕೊಳ್ಳೋ ಫಸ್ಟ್ ಪಟ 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 ಎಲ್ಲ ಹಾರಿ ಮಾಡ್ಬೇಕು ನೋಡು. ಮೊದಲು ಹೋಗಿ ಬಾಂಡೆ ತಿಕ್ಕು, ಒಂದು ತೆಕ್ಕಿ ಗಂಟ್ಲೆ ಬಾಂಡೆ ಬಿದ್ದಾವ. ಮದ್ವೆ ಮನೆಯಲ್ಲ ಉನ್ನಾರ ತಿನ್ನಾರ ಎಲ್ಲ ಉಂಡುಂಡ ಹಂಗ ಒಗದ್ ಬಿಟ್ಟಾರ ಬಿಸಾಕಿ. ಅವನ್ನೆಲ್ಲ ಯಾರು ತಿಕ್ಕಬೇಕು? ಚಲೋ ಆತವ್ವ. ಹಾ ನಾನು ಮದ್ವೆ ಮನಿ ಹಂಗ ಮಾಡ್ಕೋಬೇಕು, ಆ ಸಸಿ ಬಂದು ಎಲ್ಲಿ ಮಾಡ್ಬೇಕು? ಆಕೆ ಆಗಿದ್ರು ದೊಡ್ಡ ಆಕೆ ಮಾಡ್ತಿದ್ಲು, ಇದಕ್ಕೇನು ಬರ್ತೈತಿ ನೋಡಾಕಿನ ಚಿಟ್ಮ ಹೋದಾಳು, ಆಕೆ ಮಾಡ್ತಾಳ ಅಂತ ಅನ್ಕೊಂಡಿದ್ದಿ. ಮತ್ತೆ ಚಲೋ ನಿನ್ನ ನೀನಾದಿ ಎಲ್ಲ ನೀನು ಮಾಡ್ಕೊಂಡು ಹೋಗ್ತೀನಿ ಹಾರಿ, ನನಗೆ ಭಾಳ ಚಲೋ ಆತು. ಹ್ಞೂ ಅವ್ರ ಅವ್ವದು ಇಲ್ಲ, ಅವರು ಸತ್ತಾರ ಇರಾಕ ನಾನು ಮತ್ತು ನೀನು ಇಬ್ಬರೇ. ಈಗ ನಾ ಸತ್ ಸಾಯಿ ಮಠ ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಬೇಕು ನೀನು. ಅಪ್ಪಿ ತಪ್ಪಿ ಏನ್ರ ಮಾ ತಪ್ಪಿರ ಮನೆಗೆ ಕಳಿಸಿಬಿಡ್ತಾನೆ, ನೆನಪಿಟ್ಕೋ. ಇಲ್ಲ ಅಯ್ಯೋ ಅಜ್ಜಮ್ಮ, ನಾನು ಯಾಕೆ ಹಂಗೆ ಮಾಡಲಿ? ನೀವೇನೋ ಹೇಳಿದ್ರು ಎಲ್ಲ ಮಾಡ್ತೇನೆ ನಾನು. ಈ ಇಲ್ಲ ಅನ್ನಂಗಿಲ್ಲ, ಎಲ್ಲ ಮಾಡ್ತೀನಿ. ಬಾಂಡೆ ತಿಕ್ಕಿತೀನಿ, ಓ ಗ್ಯಾರ ಒಗಿತೀನಿ, ಆಮೇಲೆ ಅಡುಗೆ ಮಾಡ್ತೀನಿ. ಮತ್ತು ಅಲ್ಲ ಹಲ್ಕಟ್ ಪಾಡೆ ನಿಮ್ಮಪ್ಪ ಒಂದು ಮಾತು ಹೇಳ್ಬೇಕಿಲ್ಲ ನನಗೆ, ನನ್ನ ಮಗಳು ಗುಕ್ತಾ ಅಂತೇಳಿ ಹೇಳಾಕೆನ್ ದಾಡಿ ಅವಂಗ ತೊದಲ್ತಾಳು, ಆಕಿಗೆ ಮಾತಾಡಕ್ ಬರಂಗಿಲ್ಲ ಅಂತೇಳಿ ತೊದಲ ಹೋದ ಅಂತ ಮೊದಲು ಹೇಳಿದ್ರೆ ನಮ್ಮ ಮಗಗ ನಾ ಬೇರೆ ಹುಡುಗಿನಾರ ನೋಡ್ಕೋತಿದ್ನಿ. ಅದೇ ಬಿಟ್ಟೆ ನೀನು ತೊದಲಿನ ಮಾಡ್ಕೊಂಡು ಬಂದ್ಬಿಟ್ರೆ ನಮ್ಮ ಮಗಗ ಅವ್ನು ಹೆಂಗಂತ ಅದೇ ಯೋಚನೆ ಆಗ್ಬಿಟ್ಟತ್ ನನಗೀಗ. ಅವ್ನು ಏನಂತಾನೋ ಏನೋ, ಅವ್ನು ಈ ತೊದಲು ಮಾತಾಡ್ದ ಸರಿ ಕೇಳಿಸ್ಕೊಂಡೇನ ಇಲ್ಲಿನ ಕೇಳಿಸ್ಕೊಂಡ್ರದು ಮುಗಿದು ಹೋತಾನ ಪರಿಸ್ಥಿತಿ. ಅಯ್ಯೋ ಏನು ಮಾಡ್ಬೇಕನ್ನ ಒಂದು ತಿಳಿದಂಗಾಗೈತಿ. ನನ್ನ ಮೇಲೆಲ್ಲ ಓದ್ಕೊಂಡು ಓದ್ಕೊಂಡು ಸಾಯ್ತಾವಲ್ಲ ಮತ್ತೆ ಹಿಂದಾಗಡಿ.
ಏನಜ್ಜಿ ಏನೋ ಮಾತಾಡಕತ್ತರಿ? ಆಕಿ ಜೊತೆ ಏನು ಮಾತಾಡ್ಕೊಂತ ನಿಂತಿದಿ? ಅಡಿಗೆದ ಆತನ ಹೊಟ್ಟಿ ಭಯಂಕರ ಹಸಿದ್ಬಿಟ್ಟತಿ. ಒಂದ್ ಸ್ವಲ್ಪ ಒಂದು ರೊಟ್ಟಿ ಗಿಟ್ಟಿ ಮಾಡಿದ್ರೆ ಹಚ್ಕೊಡ್ರಿ, ತಿಂತಾನ.
ಅಲ್ಲ ಇಷ್ಟು ಲೌಕರ್ ಬಂದ ಅಡಿಗೆ ಹಚ್ಕೊಡಂದ್ರೆ ಎಲ್ಲಿಂದ ಹಚ್ಕೊಡನು? ಆಕಿ ಇವತ್ತರ ನಿನ್ನೆ ರಾತ್ರಿ ಬಂದಾಳು, ಈಗ ಎಲ್ಲ ಆಕಿ ಹೊಂದ್ಕೋಬೇಕಲ್ಲ, ಎಲ್ಲ ಏನೇನೈತಿ ಸಾಮಾನೆಲ್ಲ ತೋರಿಸ್ಕೊಡ್ಬೇಕು ಮಾಡ್ಬೇಕು. ಇವತ್ತಿಂದ ನಾನು ಅಷ್ಟೇ ಹೊರಗಡೆ ತೊಗೊಂಬ ತಿಂದು ಬಿಡನು. ನಾಳಿಂದ ಬೇಕಿದ್ರೆ ಮನ್ಯಾಗ ಮಾ ಇವತ್ತು ಸಾಯ ಮಧ್ಯಾಹ್ನ ಮಧ್ಯಾಹ್ನ ಸಾಯಂಕಾಲ ಎಲ್ಲ ಮಾಡ್ತಾಳೆ. ಹ್ಞೂ ಒಂದು ಚಿಟಿ ಏನಾರ ತಿನ್ನಕ್ಕೆ ತೊಂಬ್ರು.
ಆಕಿಗಿಂತ ಮುಂಚೆ ನಿನ್ನ ಕಲಿಸ್ಕೊಡಕಿ ಹೊರಗಡೆ ತಿನ್ಸೋದನ್ನ. ಅಲ್ಲವೇ ನಿನಗೆ ಗೊತ್ತಾಗಂಗಿಲ್ಲೇನು? ವಯಸ್ಸಿಗೆ ಅವು ಮುದುಕಿಗಿದಿ, ಹೊರಗಡೆ ತಿಂತಾನಂತಿಯಲ್ಲ. ಹಾ, ಎಷ್ಟೊತ್ತು ಒಂದು ಉಪ್ಪಿಟ್ಟು ಮಾಡೋದು ಎಷ್ಟೊತ್ತಾಕತಿ, ಒಂದು ಒಗ್ಗರಣೆ ಮಾಡೋದು ಎಷ್ಟೊತ್ತಾಕತಿ ನಿಮಗ? ಹಾ, ಮಾಡೋಕ್ಕಾಗಂಗಿಲ್ಲೇನು? ಏಯ್
ಅಯ್ಯೋ ನಾ ಈಗ ಹೋಗಿ ಮಾಡ್ತೀನಿ ರೀ, ನಂಗೆ ಅಡುಗೆ ಮಾಡಕ್ಕೆ ಬರ್ತೈತಿ. ಆದ್ರೆ ಸಾಮಾನುಗಳು ಎಲ್ಲೆಲ್ಲಿ ಇದಾವಂತ ಗೊತ್ತಿಲ್ದಕ್ಕೆ ಸುಮ್ಮನೆ ನಿಂತೇನ್ರಿ.
ನೋಡು, ನಾನು ಒಂದು ಹತ್ತು ನಿಮಿಷ ಮಲ್ಕೋತಾನ, ಅಷ್ಟ್ರಾಗ ನನಗೆ ಪಲ್ಯ ರೊಟ್ಟಿ ಎಲ್ಲ ಆಗಿರ್ಬೇಕು. ಮಾಡಿರ್ಲಿಲ್ಲ ಅಂದ್ರ ಆಮೇಲೆ ಐತ್ ನಿಮ್ಗೆ. ಹಾ, ಏನ್ ಮಾಡ್ಬೇಕಂತ ತೋರಿಸ್ತಾನೆ ನಿನಗೆ. ಮೋಳ ಎಲ್ಲಿಂದ ಶನಿ ಶನಿ ಗಂಟು ಬಿದ್ದಂಗ ಬಿದ್ದತ್ ನನಗೆ ಬೆನ್ನಿಂದ ತೊದಲ ಒಂತಂದ. ಈಕಿನ ನಾನು ಒಳೆ ಮದಿ ಮಾಡ್ನಿ, ನನ್ನ ಒಳೆ ಈ ಮುದಿಯಕಿ ಆಕಿ ತಂದ ಕಟ್ಟಿಬಿಟ್ಟಾಳ. ಎಂತ ಚಲ ಹುಡುಗಿಯರ್ ಸಿಗ್ತೀರಿ ನನಗೆ, ಎಲ್ಲಾ ಬಿಟ್ಟ ಈ ತೊದಲಿನ ಕಟ್ಟಿಬಿಟ್ಟಾರ. ಹಾ.
ಅಯ್ಯೋ, ಯಾಕ್ರಿ ಹಿಂಗೆಲ್ಲ ಅಂತೀರಿ? ನನ್ನ ಮನಸ್ಸಿಗೆ ಯಾಕೆ ಇಷ್ಟು ನೋವು ಮಾಡ್ತೀರಿ? ಅಲ್ಲ, ಮದುವೆ ನಿನ್ನ ಹಾಗೆ ಬಂದೀನಿ, ಗೊತ್ತಾರಂದ್ರೆ ಎಲ್ಲ ಹೆಂಗೆ ಗೊತ್ತಿರ್ತೈತ್ರಿ? ಹೋಗಿ ಒಂದೊಂದು ಕಲ್ಕೋತೀನಿ, ಸಮಾಧಾನ ಮಾಡ್ಕೋರಿ, ನಿಮ್ಗೇನಾದರೂ ಮಾಡಿ ಕೊಡ್ತೀನಿ.
ಹೋಗ, ಇವಾಗ ಹೋಗ, ಮಾಡಿಕೊಂಡು ಬಾ. ಹತ್ತು ನಿಮಿಷ ಟೈಮ್ ಕೊಡ್ತಾನ, ರೊಟ್ಟಿ ಪಲ್ಯ ಎರಡು ಮಾಡ್ಕೊಂಡು ಬರ್ಬೇಕು. ಇಲ್ಲ ಅಂತಂದ್ರ ನಾನ್ ಏನ್ ಮಾಡ್ತೇನೆ ನನಗೆ ಗೊತ್ತಿಲ್ಲ. ಹಾ.
ಹೇಯ್, ಯಾಗಲ ನಾಗ್ಯಾ ಹಿಂಗೆ ಕಟ್ತಿದಿ? ಸುಮ್ಮನೆ ಹೋದ್ರ. ಏ ಹೋಗವ, ನೀನು ಒಳಗೆ ಹೋಗ್. ಅಯ್ಯೋ, ಸೀರೆ ಬಾಟ್ಲಿ ತಗೊಂಡ್ ಬಂದಾರ ಇವ್ರು. ಕುಡಿತಾರ ಹಂಗಾದ್ರ? ಕುಡಿಯಂಗಿಲ್ಲ, ಏನು ಮಾಡಂಗಿಲ್ಲ ಅಂತ ಹೇಳಿದ್ರು. ಆದ್ರೆ ಇವ್ರ ಕೈಯಾಗ ದೊಡ್ಡ ಬಾಟ್ಲಿನ ಹಿಡ್ಕೊಂಡ್ ಬಂದಾರ. ಅಜ್ಜಮ್ಮ, ಅವರು ಸೆರೆ ಹೋಗು ಹೋಗು ಕುಡಿತಾರೇನ? ಅಲ್ಲ, ಕೈಯಾಗ ದೊಡ್ಡ ಬಾಟ್ಲಿನ ಹಿಡ್ಕೊಂಡು ಬಂದಾರ ಇವರು. ಕುಡಿ ಚಟ ಐತನ? ಅದು ನಿನಗೆ ಸೇರಿದ ಬಾಟ್ಲಿ ಹೆಂಗೆ ಕರಾಕತ್ತೇನ? ಅದು ಎಣ್ಣೆ ಬಾಟ್ಲಿ ಐತಿ, ಸೇರಿದ ಬಾಟ್ಲಿ ಅಂತ ಎಲ್ಲಿ ನೋಡಿದ್ದಿ? ಏನ್ ಏನಾರ ಕುಡಿಯಕ್ಕೆ ಹೋಗ್ತೇನ? ಸೇರಿದ ಬಾಟ್ಲಿ ಗೀರಿದ ಬಾಟ್ಲಿ ಅನ್ನಕ್ಕೆಲ್ಲ ನಿನಗೆಲ್ಲ ಹೆಂಗೆ ಕತ್ತದವು? ಹಾ, ನೀನು ಯಾವಾರ ಹೋಗಿ ಕುಡಿದು ನೋಡ್ಕೊತ ಬರ್ತಿದ್ಯಾ? ಇಲ್ಲ ಅಜ್ಜಮ್ಮ, ಟಿವಿ ಆಗೋದು ಎಲ್ಲ ನೋಡೇನಿ, ಹಿಂಗೆ ಇರ್ತಾವ, ಅದಕ್ಕೆ ಕೇಳೀನಿ.
ಏ ಮುಳ, ಕುಡ್ದ ನೋಡು ಏನಂತ ಗೊತ್ತಾಕತಿ. ಹಾ, ನಾನು ಅಜ್ಜ ಮಗ ನಡನು ಅನ್ನೋದಕ್ಕೆ ಎಣ್ಣೆ ತಗೊಂಬಂದ ಹಚ್ಚಾಕ ಅಂತದ್ರಾಗ ಈಕಿಗೆ ಕುಡಿಯಾಕಂತ ಏನ್ ಸೇರೆ ಕುಡಿತೀರ ಅನ್ಕೊಂಬಿಟ್ಟೇನ ನಾನು? ಏನ್ ನಿಮ್ಮ ಅಪ್ಪನ ಅನ್ಕೊಂಬಿಟ್ಟೇನ? ನಿಮ್ಮ ಅಪ್ಪ ಕುಡಿತಿರ್ಬೇಕು ಅಂತ ನನಗೆ ಹೇಳಾಕತ್ತೀನಲ್ಲ.
ನೋಡು, ಪಟ ಪಟ ಎಲ್ಲ ತಗೊಡ್ತಾನ, ರೊಟ್ಟಿ ಮಾಡಕ ಬಾ. ನೀವು ನಮ್ಮ ಅಪ್ಪನ ಬಗ್ಗೆ ಯಾಕೆ ಮಾತಾಡ್ತೀರಿ? ನಾ ನಾನು ನಮ್ಮಪ್ಪ ಏನ ಕುಡಿಯಂಗಿಲ್ಲ. ಯಾ ಯಾ ಯಾವತ್ತೂ ನಾವು ಕು- ಕು- ಕುಡ್ದಿದ್ದ ನೋಡೇ ಇಲ್ಲ. ನಮ್ಮಪ್ಪ ನಾವು ಹುಟ್ಟಿದಾಗಿಂದನೂ ಯಾವತ್ತು ಒಂದು ಹನಿನೂ ಇಂಥದೆಲ್ಲ ಕುಡ್ದಿಲ್ಲ. ನೀವು ಮ ಮ- ಮನೆಗೆ ಬಾಟಲ್ ಬೇರೆ ತಗೊಂಡು ಬಂದಿರಿ. ನಮ್ಮ ಮೀನಾತಿ ನನಗೆ ಮೋಸ ಮಾಡದ್ಲು ಅಂತ ನನಗೆ ಅನ್ಸಾತತಿ.
ಏ ಮುಳ, ನೋಡಿಲಿ ನೋಡಿಲಿ, ನೀನು ಮುಂದೆ ಕುಡಿತಾನ ಏನ್ ಮಾಡಕಿದಿ? ಹಾ, ಏನ್ ಕಿತ್ಕೋತಿದ್ದೀನಿ ನನ್ನ? ನಾಯಿ ಹೆಂಗ್ ಇಲ್ಲೇ ಬಿದ್ದಿರ್ಬೇಕು. ತಾಳಿ ಕಟ್ಟಿದನು, ತಾಳಿ ಕಟ್ಟಿದ್ಮ್ಯಾಲ ಮುಗಿದ್ ಹೋತ್. ನೀ ನಾನು ಹೇಳ್ತಿದ್ದೆ ಅಷ್ಟ. ನಾ ಏನ್ ಹೇಳ್ತಾನ ಮಾಡ್ಕೊಂತ ಕೇಳ್ಕೊಂತ ಬಿದ್ದಿರ್ಬೇಕು. ಹಾ, ಅದನ್ನ ಬಿಟ್ಟ ಬೇರೆ ಇಲ್ಲಿ ನವರಂಗಿ ಆಟ ನನ್ನ ಮುಂದೆ ನಡೆಯಂಗಿಲ್ಲ. ಏನ ಅಲ್ಲೇ ನಿಮ್ಮ ಅಜ್ಜ ಮುಂದೆ ಇಟ್ಕೊಂಡಿರ್ತಾನೆಲ್ಲ. ನಾನು ಮುಂದೆ ಏನೋ ನಿನ್ನ ನವರಂಗಿ ಆಟ ತೋರಿಸಿದಿ, ಹಾ, ಒಂದು ಗತಿ ಕಾಣಿಸ್ಬಿಡ್ತಾನ.
ಅಯ್ಯೋ, ಎಷ್ಟು ವಾಸನೆ ಬರಕತ್ತೈತಿ. ಎಷ್ಟು ಎಷ್ಟು ಕುಡಿದು ಬಂದ್ಬಿಟ್ಟರಿ ನೀವು. ನೀವು ಇ- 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 ಇಷ್ಟೆಲ್ಲ ಕುಡಿತೀರಿ, ಎಷ್ಟು ವಾಸನೆ ಬರಕತ್ತೈತಿ ನಿಮ್ಮ ಬಾ ಬಾ- ಬಾಯಿ. ಮತ್ತು ಕೈಯಾಗ ಬೇರೆ ಒಂದು ಬಾಟ್ಲ್ ಹಿಡ್ಕೊಂಡು ಹಿಡ್ಕೊಂಡು ಬಂದಿರಿ. ಯಾಕೆ ಈ ಥರ ಮಾಡಕತ್ತೀರಿ? ಮದುವೆಯಾಗಿ ಇನ್ನೂ ಒಂದು ದಿನ ಆಗಿಲ್ಲ, ನೀವು ನೋಡಿದ್ರೆ ಹಿಂಗೆ ಮಾಡಕತ್ತೀರಲ್ಲ. ನಾನು ಇಲ್ಲಿ ಹೆಂಗೆ ಇರಲಿ?
ನಾ ಕುಡಿದಿದ್ರು ನಿನಗ ವಾಸನೆ ಬರಾಕತ್ತತೆ? ಹಾ, ನಾ ಕುಡ್ದಂಗ ಕಾಣಕತ್ತಾರ ನಿನಗ? ನಾನು ನನ್ನ ಕುಡ್ಕೊಂಡು ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟಿದಿ? ಏ ಮುಳ, ನಾಯಿ ಹೆಂಗ್ ಬಿದ್ದಿರ್ಬೇಕಂತ ಹೇಳಕತ್ತಲ್ಲ. ತಾಳಿ ಕಟ್ಟಿದ ಅಂದ್ರ ನಾಯಿ ಕುತ್ತಿಗೆಗೆ ಚೈನ್ ಹಾಕಿದಂಗದ. ನೀನು ನಮ್ಮ ಮನಿ ನಾಯಿ ಅದಿ. ನಾಯಿ ಹಂಗ ನಾ ಹೇಳಿದನ್ನ ಕೇಳ್ಕೊಂತ ಬಿದ್ದಿರ್ಬೇಕು. ನಾ ಬಾ ಅಂದ ಬರ್ಬೇಕು, ನಾ ಹೇಳ ನಾನು ಹೇಳಿದಂಗ ಮಾಡ್ಬೇಕು. ಅದನ್ ಬಿಟ್ಟ ನಿನಗಿಷ್ಟ ಬಂದಂಗ ಇರಾಕ, ಈ ಕಷ್ಟ ಆದಾಗ ಹೋಗಾಕ ಇದೇನು ನಿಮ್ಮ ಅಪ್ಪನ ಮನಿ ಅಲ್ಲ, ನನ್ನ ಮನಿ ಐತಿ. ಏನು ಮುದಿಯಕಿ ಹೇಳಕಿಗೆ?
ಹ್ಞೂ, ಹೇಳ್ತಾನೆ. ಏಯ್ ಏ ಸೋಮವ್ವ, ಸುಮ್ಮನೆ ಅವ್ವ. ಏ ಸೋಮವ್ವ ನೀನು, ಏ ಅವ್ವ ನೀನು ಬಾ. ಹಾಂ ನಾಗವ್ವ, ನೀನು ತಲೆ ಕೆಡಿಸ್ಬೇಡ. ಆ ನಾಗ್ಯ ನನ್ನ ಹೆಂಗೆ ಬೇಕಂಗಂತಾನ ಮತ್ತೆ. ಹ್ಞೂ, ಅವೇನಾರ ಕುಡಿವಲ್ಲ ಮಾಡವಲ್ಲ, ನಿನಗೆ ಎದಕ್ಕೆ ಬೇಕಾ ಮುಳ? ಹಾಂ, ನಿನ್ನ ಚಂದಾಗ ನೋಡ್ಕೊಂಡ್ರೆ ಸಾಕಲ್ಲ. ಬಾ, ದವ್ ಅಡ್ಗೆ ಮಾಡಿ ದೇವ್ ತಿಂದಂಗೆ ತಿಂದ ಬಿಡ್ಬಾ ಒಂದು ತಾಸು. ಬಂದು ಒಂದ ದಿನದಾಗ ಇವರೆಲ್ಲ ಹಿಂಗೆಲ್ಲ ಅನ್ನಕತ್ತಾರ, ಹಿಂಗೆಲ್ಲ ಮಾಡಕತ್ತಾರ. ನಾನೇನು ಮಾಡಲಿ? ನಾನು ಹೆಂಗಿರ್ಲಿ ಇಲ್ಲಿ? ನನಗೆ ಇಲ್ಲಿರಕ್ಕಾಗಲ್ತು, ಇಲ್ಲಿರಕ್ಕಾಗಲ್ತು. <laughs>